ನೀವು ಕೂತು ತಮ್ಮ ಕೂತ್ಕೊಳ್ಳಿ ಈಗ.
ರೈಲ್ವೆ ಬ್ರಿಗೇಡ್ ಅನ್ನ ಮಾಡಿ.
ಸರ್,
ಅದು ಕೂತ್ಕೊಳ್ಳಿ ಈಗ. ಅಲ್ಲಿ ಆನೆ ಕಾಟ, ಇಲ್ಲಿ ನಮ್ಗೆ ನಿಮ್ಮ ಕಾಟ ಆಗಿ ಬಿಟ್ಟಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗಾಗಲೇ ಹೇಗಾಗಿದೆ ಮಲೆನಾಡಲ್ಲಿ ನಮ್ಮ ಕಡೆ.
ಆಯ್ತು, ಮತ್ತೆ ನೀವು ಅದು ರಾಜ್ಯಗಳು ಹೇಳಿದ ವಿಚಾರದಲ್ಲಿ ಮತ್ತೆ ನೀವು ಹೇಳ್ತೀರಿ.
ಅಲ್ಲ, ಒಂದ್ ನಿಮಿಷ, ನಾನು ಒಂದೇ ಒಂದ್ ಸೆಕೆಂಡ್, ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ಒಂದ್ ಮಾತು. ನಮ್ಮ ಭಾಗದಲ್ಲಿ ತುಂಬಾ ಬಡವರು, ಇದರಲ್ಲಿ ಯಾರು ಶ್ರೀಮಂತರು ಪ್ರಾಣಹಾನಿ ಆಗಿಲ್ಲ.
ಆಯ್ತೆಲ್ಲ ಗೊತ್ತು.
ತುಂಬಾ ಬಡವರು, ಕೆಲ್ಸಕ್ಕೆ ಹೋಗ್ತಕ್ಕಂತ ಹೆಂಗಸರು, ಗಂಡು ಮಕ್ಕಳು, ಬಡವರು ಆನೆ ದಾಳಿ ತುತ್ತಾಗಿ ಸಾವಾಗಿದ್ದಾರೆ. ಮತ್ತೆ ನಾವು ನೀವೆಲ್ಲ ನೋಡಿದ್ದೇವೆ, 10 ಬಾರಿ ಅಂಬಾರಿ ಹೊತ್ತಿದ್ದಂತ ಅರ್ಜುನನ ಸಾವಾಗಿದೆ.
ಆಯ್ತು,
ಅದಕ್ಕೆ ಶಾಶ್ವತ ಪರಿಹಾರ ಆಗ್ಬೇಕು.
ಶಾಶ್ವತ.
ಹೆಚ್ಚುವರಿ ಆಗಿರ್ತಕ್ಕಂಥ ಈ ಆನೆ, ಮತ್ತೆ ಈ ಬರೀ ಆನೆ ಮಾತ್ರ ಅಲ್ಲ, ಏನು ಮಾನವ ಪ್ರಾಣಿ ಅಂತ ಹೇಳಿದ್ರೆ ಕಾಡು ಕೋಣದಿಂದ ಇತ್ತೀಚೆಗೆ ನನ್ನ ಕ್ಷೇತ್ರದಲ್ಲಿ ಒಬ್ಬರ ಮೇಲೆ ದಾಳಿ ಮಾಡಿ ಪ್ರಾಣಾಪಾಯದಿಂದ ಸ್ವಲ್ಪ ಪಾರಾಗಿದ್ದಾರೆ. ದಯಮಾಡಿ ಏನು ನಾವು ಇವತ್ತು ಸದನದಲ್ಲಿ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅರಣ್ಯ ಸಚಿವರಿಗೆ ನಮ್ಮ ಸರ್ಕಾರ
ಆಯ್ತು, ರಾಜೇಗೌಡರೆಲ್ಲ ವಿಚಾರ ಹೇಳಿದ್ದಾರೆ.
ಅಧ್ಯಕ್ಷರೇ,
ಹೆಚ್ಚು ಅನುದಾನವನ್ನ
ಮಂತ್ರಿಗಳ ಉತ್ತರ ಕೊಡಿ.
ಒಂದೇ ನಿಮಿಷ.
ಕೊಟ್ರೆ, ಅಲ್ಲ
ಸೇಮ್ ಅದು ವಿಚಾರ ಅಲ್ಲ.
ಅಲ್ಲ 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 ಅಲ್ಲ, ನಾನು ಸಭೆ
ಹೆಚ್ಚು ಹೆಚ್ಚು ಅನುದಾನವನ್ನ ಇಲಾಖೆಗೆ ಕೊಟ್ರೆ ರೈಲ್ವೆ ಬ್ರಿಗೇಡ್ ಅನ್ನ ಮಾಡಿ.
ಆಯ್ತು, ಈಗ ಪ್ರಶ್ನೋತ್ತರ ಕೂತ್ಕೊಳ್ಳಿ ಈಗ. ನೀವು ಕೂತು ತಮ್ಮ ಕೂತ್ಕೊಳ್ಳಿ ಈಗ.
ಸರ್,
ಅದು ಕೂತ್ಕೊಳ್ಳಿ ಈಗ. ಅಲ್ಲಿ ಆನೆ ಕಾಟ, ಇಲ್ಲಿ ನಮ್ಗೆ ನಿಮ್ಮ ಕಾಟ ಆಗಿ ಬಿಟ್ಟಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ.